ನಮಸ್ಕಾರ. ನಮ್ಮ ಜೀವನದೊಳಗೆ ಎಲ್ಲಕ್ಕಿಂತ ದೊಡ್ಡ ಸಮಸ್ಯೆ ಹಾರ್ಟು, ಇವತ್ತು ಕಿಡ್ನಿ ಫೇಲು, ಲಿವರ್ ಫೇಲು ಭಾಳಷ್ಟು. ಇವತ್ತು ಹರ್ ವ್ಯಕ್ತಿಗೆ ರೋಗ ಅವ. ಯಾಕಂತ ಕೇಳಿದ್ರೆ ಖಾನ್ ಪಾನ್ ಫರಕ್ ಇದ್ದಕ್ಕೆ ಈ ಸಮಸ್ಯೆ. ಸಮಯ ಮಕ್ಕೋದು, ಸಮಯ ಏಳೋದು, ಇವು ಭಾಳ ಜರೂರಿ ಅವ. ಯಾಕಂದ್ರೆ ನಮ್ಮ ಕಾಯ ಯಾಕೆ ಚಂದ ಇತ್ತೋ ಎಲ್ಲ ಕಾರ್ಯ ಸಾಧ ಸಾಧ್ಯದ. ನಮ್ಮ ಕಾಯ ಕರೆಕ್ಟ್ ಇಲ್ಲ ನಮ್ಮ ಜೀವನದಾಗ ಏನು ಸಾರ್ಥಕ ಆಗಲ್ಲ, ಸಾಧ್ಯ ಇಲ್ಲ. ನಾವು ಸಾಧನೆ ಮಾಡೋಕ್ಕೂ ಆಗಲ್ಲ. ಕಾಯ ನಮ್ಮ ಶರೀರ ಎಷ್ಟು ಚಂದ ಇತ್ತು ಅಷ್ಟು ಚಂದ. ಆಯುರ್ವೇದ ಹಿಂಗೆ ಬರ್ದಿದ್ದಕ್ಕೆ ನಮ್ಮ ಹಾರ್ಟ್ ಹೆಂಗದೋ ನಮ್ಮ ಪಿಂಡ್ರಿಕೆ ಹೆಂಗದ. ಹಾರ್ಟಿಗೆ ನಾವು ಎಷ್ಟು ಮಹತ್ವ ಕೊಡ್ತೇವೆ, ಪಿಂಡ್ರಿಕೆ ನಾವು ಅಷ್ಟು ಮಹತ್ವ ಕೊಡ್ಬೇಕು. ನಾವೆಲ್ಲರೂ ನೋಡ್ರಿ, ಗುರುಗಳ ಬಳಿ ಹೋದೆವು ಅಂದ್ರೆ ಗುರುಗಳು ಎಲ್ಲರೂ ಕಾಲು ದಬಸ್ತಾರೆ. ಸುಮ್ಮನೆ ಶೋಕಿಗೆ ಮಂದಿ ನೋಡಕ್ಕೆ ಕೊಡ್ತೇವೆ, ಕಾಲು ದಬ್ಸೋದು ಬೇರೆ. ಆದ್ರೆ ಆ ಮನೋಭಾವದಿಂದ ಗುರುಗಳು ಕಾಲು ದಬ್ಸೋ ಕಾರಣ ಯಾಕಂದ್ರೆ ಪಿಂಡ್ರಿಕಿ ಅವ್ರಿಗೆ ಗ್ಯಾಸ್ ಆಗ್ಬಾರ್ದು, ಎಷ್ಟೇ ಆಗ್ಬಾರ್ದು, ಗ್ಯಾಸ್ ಕಬ್ಜ ಆಗ್ಬಾರ್ದು, ಅವ್ರಿಗೆ ಇಂಥ ರೋಗ ಬರಬಾರ್ದು ತಿಳ್ಕೊಳ್ರಿ. ಅವರಿಗೆ ನಾವೆಲ್ಲ ದಬ್ಸ್ತೇವೆ. ನಾನು ನನ್ನದಾಗ ನೌಕರಿ ಮಾಡಿದ್ದೆ ಅಪ್ಪರ ಬಳಿ. ನಾ ಕಮ್ಸೆ ಕಮ್ ಅರ್ಧ ಗಂಟೆ ಗಂಟೆ ಅವ್ರಿಗೆ ಪಿಂಡ್ರಿಕಿ ದಬಸ್ತಿದ್ದ. ಪಿಂಡ್ರಿಕಿ ಇನ್ನು ರೋಜ್ ಕಂಟಿನ್ಯೂ 2 ಮೀಟ್ರ ಕೆಳಗಿನ ಮ್ಯಾಗ ದಬಸ್ಬೇಕು. ಈ ದಬಸ್ಬೇಕು ಹೆಂಗೆ ದಬಸ್ಬೇಕು? ಪೂರಾ ಇವು ಡಬರೊಟ್ಟಿ ಹೆಂಗೆ ಇರ್ತದೆ ಹಂಗೆ ಮೆತ್ತಗಿರ್ತದೆ, ಹಂಗೆ ಮೆತ್ತಗಿರ್ಬೇಕು. ಈ ಟೈಪ್ ನಮ್ಮ ಪಿಂಡ್ರಿಕಿ ಅದೊಂದು ಟೋಟಲ್ ನಮ್ಗೆ ಯಾವ ರೋಗ ಬರ್ಲಾಕ ಸಾಧ್ಯ ಇಲ್ಲ. ರೋಜ್ ಕಂಟಿನ್ಯೂ ಅರ್ಧ ಬಟ್ಟಿಗೆ ಹೆಣ್ಮಕ್ಳಾಗಲಿ ಗಂಡಸು ಮಕ್ಕಳು ಯಾರು ಭೀ ಆಗಲಿ ಟೈಮ್ ಸಿಕ್ಕಿನ ನೀವು ಪಿಂಡ್ರಿಕಿ ದಬಸ್ಕೊರಿ, ರೋಗ ಮುಕ್ತ ಆಗೋಣ. ಇದು ಮಾಡಿ ನೋಡ್ರಿ. ನಮಸ್ಕಾರ.